ತಗೊಂಬಂದಿನಿ.
Thank you sir. ಕೊಡು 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 ಸರ್.
ಒಂದ ತಗೋ.
ಸರ್ ಇದು ಬಿಡ್ರಿ. Thank you sir, thank you sir. ನೀವು ಕಷ್ಟಪಟ್ಟು ಪಡ್ಕೊಂಡ್ರಿ ಸರ್, ನಮಗೆಲ್ಲ ಆಗಲ್ಲ ರೀ ಸರ್ ಅವು.
ಭಾಳ ಕಷ್ಟ ಪಡ್ಬೇಕ.
ಹಾಂ ಸರ್, ನೀವು ಹಗಲು ರಾತ್ರಿ ಕಷ್ಟಪಡ್ತೀರಿ ಸರ್, ಮತ್ತು ಅವೆಲ್ಲ ನಮ್ಗೆ ಹಾಂ ಸರ್, ವರ್ಕೌಟ್ ಅದು ಮಾಡ್ತೀರಲ್ರಿ ಸರ?
ಏನ? ಓಹೋ, ಜಿಮ್.
ಹಾಂ ಸರ್, ನಮಗೆಲ್ಲ ಅವೆಲ್ಲ ಆಗ್ಬೇಕು ರೀ.
ಏನ್ ಹಂಗ್ ನೋಡ್ತಾ ಇದೀಯಾ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನಗೆ ಈ ಜಾಗಕ್ಕೆ ಕರೆಸಿದ್ದು. ನಿನಗೆ ಪ್ರಮೋಷನ್ ಕೊಟ್ಟಿರೋದು ನಿನ್ ಡಿಪಾರ್ಟ್ಮೆಂಟ್, ಆದ್ರೆ ನಾಗೂರ್ ರೋಡ್ಗೆ ಪೋಸ್ಟಿಂಗ್ ಮಾಡಿಸಿರೋದು ನಾನು. ಇಂಡಿಯಾ ಮ್ಯಾಪ್ ನಲ್ಲಿರೋ ನಿನ್ ಡಿಸ್ಟ್ರಿಕ್ಟ್ಗೆ, ಕರ್ನಾಟಕ ಮ್ಯಾಪ್ ನಲ್ಲಿರೋ ನಿನ್ ಊರಿಗೆ ಕರೆಸಿ ನನಗೆ ಆ ಬಿಟ್ಟಿ ಅಲ್ವಾ? ಈಗ ಏನ್ ಮಾಡ್ತೀಯಾ? ಇದು ನನ್ನೂರು, ನನ್ನ ಏರಿಯಾ. ನಾನು ಹುಬ್ಳಿಯಲ್ಲಿ ಗುಡುಗ್ದ ಅಂದ್ರೆ ಉಳ್ಳಾಗಡ್ಡಿ ರೇಟ್ ಏರುತ್ತೆ. ನಾನು ಕೈ ಎತ್ತಿ ತರ್ದೆ ಅಂದ್ರೆ ಎಗ್ರೆ ಸಗಣಿ ಎಗರೋಗುತ್ತೆ. ಇದು ಮೂರು ಮುಗ ಕೋಟೆ ಕಣೋ. ಇನ್ ಮುಂದೆ ನಮ್ಮ ಹುಡುಗರು ಎಗ್ರೆ ಜೊತೆ ಕ್ಯಾಬೇಜ್ ತಂದು ಕೊಡ್ತಾನೇ ಇರ್ತಾರೆ. ಯಾಕಪ್ಪ ಹುಬ್ಳಿಗೆ ಬಂದೆ, ಯಾಕಪ್ಪ ಇವನ ಅಂಗಡಿಲಿ ಎಗ್ರೆಸ್ ಜೊತೆ ಜಾಸ್ತಿ ಉಳ್ಳಾಗಡ್ಡಿ ಕೇಳಿದೆ ಅಂತ ಪ್ರತಿ ದಿನ, ಪ್ರತಿ ನಿಮಿಷ, ಪ್ರತಿ ಕ್ಷಣ ನೀನ್ ಟಾಯ್ಲೆಟ್ ನಲ್ಲಿ ಕೂತು ಮರಗ್ತಾನೇ ಇರ್ತೀಯ. ಇನ್ ಮೇಲಿಂದ ನನ್ನ ಹುಡುಗರು ತೊಂದರೆ ಕೊಡ್ತಾನೇ ಇರ್ತಾರೆ.
ಮಗ ನನಗ ವಾರ್ನಿಂಗ್ ಕೊಟ್ಟಕ್ಕನು ಕೈ ಬಿಡು.
ಹೋಗ್ಬಿಡ್ರಿ ಸರ್, ದೊಡ್ಡ ದೊಡ್ಡ ಅದಾರ
ಕೈ ಬಿಡು ಪಿಸಿ, ನೀನು ಹಿಂಗ್ ಗೊತ್ತಾಗೋ ಮಾತಲ್ಲ, ಕೈ ಬಿಡು. ಬಿಡಲೇ.
ಸರ್, ಬ್ಯಾಡ ಬಿಡ್ರಿ ಸರ್.
ಬಿಡಲೇ. ಏ ಹಲೋ ಹಲೋ ಬೇಬಿ, ಎಲ್ಲಿದಿ? ನಿಂಗ ಸ್ವಲ್ಪ ಮಾತಾಡ್ಬೇಕು ಬಾ. ನಾ ಇಲ್ಲಿರಲ್ಲ, ನಾನು ನಮ್ಮೂರ್ಗೆ ಹೋಗ್ತೀನಿ.
ಯಾಕೆ ಏನಾಯ್ತು? ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಅಲ್ಲಿ ನಿಮ್ಮ ಊರಿಗೆ ಹೋದ್ರೆ ನಿನ್ ಮರ್ಯಾದೆ ಐತೆನಾ? ಅಲ್ಲಿ ಉಳ್ಳಾಗಡ್ಡಿ ರೇಟ್ ಎಲ್ಲ ಹೆಚ್ಚಿಗೆ ಆಗೈತಿ, ಅಲ್ಲಾದ್ರೂ ಅಷ್ಟೇ. ಅಲ್ಲಿ ಎಗ್ ರೈಸ್ ಜೊತೆ ಕ್ಯಾಬೇಜ ಕೊಡ್ತಾರ, ಇನ್ನು ಉಳ್ಳಾಗಡ್ಡಿ ಕೊಡ್ತಾರನ? ಅಲ್ಲಿ ಹೋಗಿ ಏನ್ ಮಾಡ್ತಿ? ಇಲ್ಲೇ ಇದ್ದು ಸಾಧಿಸು, ಅವ್ರನ್ನ ಎದುರ್ಸು.
ಅಲ್ಲಿ ಇಷ್ಟಿಷ್ಟು ಕೊಡ್ತಾರ, ಇಲ್ಲಿ ಉಳ್ಳಾಗಡ್ಡಿ ಕೇಳಿದ್ರೆ ಕ್ಯಾಬೇಜ್ ಕೊಡ್ತಾರ.
ಕೇಳ್ಬೇಕು ನೀನು, ಎದ್ ನಿಂತ ಎದುರ್ಸಿ ಕೇಳ್ಬೇಕು ಅವ್ರನ್ನ, ಕೊಡ್ತಾರ ಅವ್ರು.
ನಮ್ಮ ಊರಾಗ ಕೇಳಾರ್ದ ಉಳ್ಳಾಗಡ್ಡಿ ಕೊಡ್ತಾರ, ಇದನ್ನು ಕೊಚ್ಚೆ.
ಕೊಚ್ಚನ ನೀವೇ ಕ್ಲೀನ್ ಮಾಡ್ಬೇಕು, ಇನ್ಯಾರು ಮಾಡ್ತಾರೆ? ಇದ್ದು ಸಾಧಿಸಿ ಜಯಿಸಿ. ಈಗ ನೀವು ಊರಿಗೆ ಹೋದ್ರೆ ನಿಮ್ಗೆ ಮರ್ಯಾದೆ ಕೊಡ್ತಾರ ಊರಾಗ. ಪ್ಲೀಸ್ ಹೋಗಕ್ ಹೋಗ್ಬೇಡ, ಇಲ್ಲೇ ಇದ್ದು ಏನಾದ್ರೂ ಎದುರ್ಸು.
ಹಂಗ್ಯಾಕ್ ಮಂಗ್ಯನ್ ಗತೆ ನೋಡಾತಿ? ಎಗ್ರೆ ಜೊತೆ ಕ್ಯಾಬೇಜ್ ತಿನ್ನಂಗಿಲ್ಲ ಅಂತ ಮಾಡ್ಯಾನ? ನಮ್ಮ ಮನ್ಯಾಗ ಕಲ್ಲು ತಿಂದು ಕಲ್ಲು ಕರಗಸಂದಾರ, ಅದಕ್ಕನ ಮನ್ಯಾಗಿಂದ ಉಳ್ಳಾಗಡ್ಡಿ ತರ್ತೀನಿ.
ಏ ಸೀದಾ ಮಾತಾಡು, 1 ಕಿಲೋ ಉಳ್ಳಾಗಡ್ಡೆ ಒಂದ್ ತಿಂಗಳಗಟ್ಲೆ ತಿನ್ನು ಮಗ ಅದೀನಿ.
ಕರ್ನಾಟಕದಲ್ಲಿ ಪ್ರತಿಯೊಂದು ಮನೆಯೊಳಗೆ ಉಳ್ಳಾಗಡ್ಡಿ ಇದೆ. ನಿಮ್ಮಂತ ಕಸಡ ನನ್ನ ಮಕ್ಕಳೇ ಕ್ಯಾಬೇಜ್ ಸಲುವಾಗಿ ಗುದ್ದಾಡೋದು.
ಏಯ್, ನಾ ಮನಸ್ಸು ಮಾಡಿದ್ರೆ 100 ಪ್ಯಾಕೆಟ್ ಉಳ್ಳಾಗಡ್ಡಿ ಸದ್ಯ ತರಿಸ್ತೀನಿ.
ತರ್ಸು, ತರ್ಸ್ಲೇಬೇಕು. ಒಂದ್ ವೇಳೆ ನೀನ್ ತರ್ಸಿದ್ರೆ ನಾ ಸೋತಂಗ ಅಂತ ಅರ್ಥ, ಒಂದ್ ವೇಳೆ ನೀ ತರ್ಸ್ಲಿಲ್ಲ ನಾನ್ ಗೆದ್ದಂಗಂತ ಅರ್ಥ.
ಏಯ್, ನೀವು ಸಾಧಾರಣ ಕಸ್ಟಮರ್ ಅದಿ, ಸಿಕ್ಕಾಪಟ್ಟೆ ಮಾತಾಡಕತ್ತಿ.
ಕಸ್ಟಮರ್ ಅಲ್ಲಲೇ ಪೊಲೀಸ್ ಪೀಸ್. ಸಿಂಹನ ಕಾಡಲ್ಲಿ ನೋಡಿರ್ತೀಯ, ಫೋಟೋದಲ್ಲಿ ನೋಡಿರ್ತೀಯ, ಜೂ ಅಲ್ಲಿ ನೋಡಿರ್ತೀಯ, ಅಷ್ಟೇ ಯಾಕೆ ಯೂಟ್ಯೂಬ್ ಅಲ್ಲೂ ನೋಡಿರ್ತೀಯ. ರಾಜ್ ಗಂಭೀರವಾಗಿ ಓಡಾಡ್ದನ್ ನೋಡಿದ್ಯಾ, ಒಂಟಿಯಾಗಿ ಬೇಟೆ ಆಡ್ದನ್ ನೋಡಿದ್ಯಾ? ಪಂಜೆ ಎತ್ತಿ ಬಿಟ್ನಾ ಅಂದೆ 1.5 ಟನ್ ಕಣಲೆ. ನೋಡ್ತೀಯಾ ನೋಡ್ತೀಯಾ?
ಎಷ್ಟು ಸ್ಪೀಡ್ ಹೊಡಿತು ಗಾಡಿ? ಎಷ್ಟು ಸ್ಪೀಡ್ ಗಾಡಿ?
ಹೊಡಿಬೇಡ ಸರ,
ಎಷ್ಟು ಸ್ಪೀಡ್ ಹೊಡಿತೀನಿ?
ಹೊಡಿಬೇಡ್ರಿ ಸರ.
ಸ್ಟಾಪ್ ಮಾಡ, ನಿಲ್ಲಿಸು ಗಾಡಿ.
ಸರ್ ಚಾಯ್ ತಗೋಬೇಡ್ರಿ ಸರ,
ಏನು ಏನು ಚಾಯ್ ತಗೋಬೇಡ. ಹೇಗೆ ಆವಾಜ್ ಮಾಡ್ತೆ? ತೆಗೆ ತೆಗೆ.
ಹೊಡಿಬೇಡಿ ಸರ.
ರೇಷನ್ ಕಾರ್ಡ್ ತೆಗಿ, ರೇಷನ್ ಕಾರ್ಡ್.
ಏನ್ರಿ ನಮ್ಗೆ ಇದು ಅಕ್ಕಿ ಕೊಡ್ತೀರೇನ?
ಅಬ್ಬಾ, ಆರ್ಸಿಬೇಕು ಆರ್ಸಿಬೇಕು.
ಹಾಂ, ಚಾಯ್ ಚಾಯ್ ಕೊಡ್ರಿ, ಕೊಡ್ತೀನಿ.
ಸಾಹೇಬ್ರವ್ರು ಮಾತಾಡ್ಬಾರ್ದು. ಬೈಕ್ ಹಚ್ಚಿ ಹಿಡಿತಿಲ್ಲ, ಬೈಕ್ ಹಚ್ಚಿ ಸ್ವಲ್ಪ.
ಇಲ್ಲ ಸಾಯ್ ಹಚ್ತೀನಿ ತಡ್ರಿ ಸರ.
ಮಾತಾಡಲಿ ಸರ್ ಕೂಡ.
ಹೇಯ್
ಒಂದು ಬರ್ರಿ ಸರ್, ಒಂದು ಬರ್ರಿ
ಸರ್ ಮಾಲೆ ಸರ್ ಮಾತಾಡು.
ಬಾಯ್ಲೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ದವು?
ಸರ್. ಮನೆ ಬಿಟ್ಟು ಬನ್ನಿ ಸರ್.
ಮನೆ ಬಿಟ್ಟ ಗಾಡಿ ಎದಕ್ ತೊಗೊಂಬಂದಿ?
ಸರ್ ಸುಮ್ಮ ಇಲ್ಲೇ ಸಮೀಪ ಅದ್ರಿ ಮನೆ ಸರ್, ಇಲ್ಲೇ ಸಮೀಪ ಅದ್ರಿ ಮನೆ.
ಹಾ, ಮನಿ
ಹಾಂ ಸರ್, ತೊಗೊಂಬರ್ತೀನಿ ಮನೆಗೆ ಹೋಗಿರಿ
ಹಂಗ ನಡೆಯಂಗಿಲ್ಲ, ಸೀದಾ ಇಲ್ಲೇ ಇದ್ರ ಕೊಡು.
ಸರ್. ಚಾ ಕೊಡ್ರಿ, ತೊಗೊಂಬರ್ತೀನಿ
ಫೈನ್ ಕಟ್ರಿ ಫೈನ್.
ಫೈನ್ ಕಟ್ಟೋಗಿಲ್ಲ,
ಸರ್. ಇಲ್ಲೇ ಸರ್ ಮನೆ ನಮ್ಮದು.
ಒಂದ್ 2000 ಫೈನ್ ಕಟ್ಟೋಗ.
ಸರ್ 2000 ರೀ
ಹಾ, 2000 ಕಟ್ಟೋಗ.
ಅವ ಆವಾಜ್ ಆಗ್ತೇನೆ ಗೀಟದನಂತೆ.
ಸರ್. ಸರ್ ಮನೆಗೆ ಬಿಟ್ಟು ಬಂದೀನಿ ಸರ್.
ಹಾ, ಹೇಳ್ ಪೀಸ್ ಅವಂಗ ಹೇಳ.
ಆವಾಜ್ ಆಗ್ತೇನೆ, ಗೀಟದನ ಸರ್, ಗಿಟದನ ಆವಾಜ್ ಆಗ್ತೇನೆ.
ಸರ್ ಮನೆಗೆ ಬಿಟ್ಟು ಬಂದೀನಿ ಸರ್. ಒಂದು ಮಿನಿಟ್ ನಮ್ಮ ದೋಸ್ತರಿಗೆ ಫೋನ್ಸ್ತೀನಿ ಸರ್. ಯಾಕೆ ಮಾಡ್ತಾರೆ?
ಆಚು
ನೀ ಯಾರು ಚಾಯ್ ಕಸ್ಕೊಂಡು ಗೊತ್ತದ ನಿನಗೆ?
ಯಾರು ನೀ ದೊಡ್ಡಿದೆ ಏನಿ?
ಹೇಳ ಸರ್.
ತೆಗಿ ಚಾಯ್ ತೆಗಿ,
ಹೊಡಿಬ್ಯಾಡ್ರಿ ಗಾಡಿ ಆಯ್ತು ನೋಡಿ ಸರ್, ಮೂರ್ತಿ ಗಾಡಿ ಅದು
ಚಾಯ್ ತೆಗಿಯಪ್ಪ, ತೆಗಿ.
ಸರ್. ಹೊಡಿಬ್ಯಾಡ್ರಿ ಸರ್, ಒಂದು ಮಿನಿಟ್ ಫೋನ್ಸ್ತೀನಿ ತಡ್ರಿ.
ಡಾಕ್ಯುಮೆಂಟ್ ಎಲ್ಲ ತೆಗಿ. ಹಚ್ಚು, ತೆಗಿ.
ಹಾಂ ಸರ, ಗಂಟೆಗೆ ಏನಾಗ್ಯದ್ರಿ?
ಹಾ
ಪುಕ್ಷಟಿ ಸಿಗ್ತೈತೆ, ಚಿಕನ್ ಮಟನ್ ಹೊಡೆದಿರ್ಬೇಕು.
ಹಾ, ನಿಮ್ಮ ಮಾವ ತಂದು ಕೊಟ್ಟಿಲ್ಲ ಚಿಕನ್.
ಹಾಂ ಅದು ಮತ್ತೆ ಪುಕ್ಷಟಿ ತಿನ್ನಕ್ಕೆ ಬಂದ್ರಿ ನೀವು.
ಹಾಂ, ನನ್ನ ವಯಸ್ಸು ತುಪ್ಪ ಜಾಸ್ತಿ ತಿಂದೆ ನಾನು ನಿನ್ನೆ.
ತಡ್ರಿ ಒಂದು ಮಿನಿಟ್. ಹಲೋ ದೋಸ್ತ, ಏ ಈ ಶಿಕಾರಿ ಕಾಣಿ ನೋಡಿ ಬಾರೋ ಇಲ್ಲಿ, ಒಂದು ಲಪಡ ಬಾರೋ, ಪಾಟ್ನೆ ಬಾರೋ ಸರ್.
ಹಾಂ ಹೇಳು. ಯಾಕ
ನಮ್ಮ ದೋಸ್ತ ಬಂದ.
ಹಾಂ, ಬರ್ಲಿ ಬರ್ಲಿ. ಭಾಳ ಅವಾಜ್ ಆಗುತ್ತಲ್ಲ ಯಾಕ?
ಅವಾಜ್ ಏನಿಲ್ಲ ಸರ್, ಅವಾಜ್ ನಿಮ್ಗೆ ಯಾಕೆ ಸರ್.
ಏನು ಭಾಳ ಮಾತಾಡತ್ತೆ? ಹಾಂ, ಬರ್ಲಿ ಬರ್ಲಿ ಬರ್ಲಿ.
ಬಂದ ಸದ್ಯ ಹಾಂ ಬರ್ತಾನೆ ಸರ್.
ಕೆಟ್ಟ ನಾಟಕ ಮಾಡತ್ತೀನಿ ನೀನು.
ಏ ದೋಸ್ತ ಬಾರೋ ಸರ್, ಇವೊಂದು ಡಾಕ್ಯುಮೆಂಟ್ಸ್ ಇಲ್ಲ ಸರ್.
ನಿಂದು ಡಾಕ್ಯುಮೆಂಟ್ಸ್ ಇಲ್ಲ ಅಲ್ಲೇ.
ಸರ್? ಅದ ಐತ್ರಿ ಸರ್,
ಚೈತಾ ಚೈತಾ
ಕೊಡು ಕೊಡು
ಐತ್ರಿ
ಚೈತ್ ಚೈತ್ ಚೈತ್.
ಕೊಡು.
ಇಬ್ರು ಪೈನ್ ಕಟ್ ನೋಡ್ರಿ ನೋಡ್ರಿ. ಇಬ್ರು ಕೋರ್ಟ್ನ್ಯಾಗ ಕಟ್ ನೋಡ್ರಿ. ಕುಂದ್ರಡ್ರಿ ಕುಂದ್ರಡ್ರಿ ಕುಂದ್ರಡ್ರಿ
ಸರ್.
ಏ ದೋಸ್ತ, ಜೀವಕ್ಕೆ ಜೀವ ಹಂಗೆ ಹಂಗೆ ದೋಸ್ತ, ಜೀವಕ್ಕೆ
ನಮ್ಮ ಕಾಕನ ಜೊತೆ ಏ ಸುಮಾರು ನೀವು ಮಾತಾಡಕ್ ಹೋಗ್ಬೇಡ,
ಬರ್ರಿ. ಸಾವಿರ ಸಾವಿರ ನೋಡ್ರಿ.
ಸರ್.
ಕಾಕನ ಜೊತೆ ಮಾತಾಡ.
ಏ ಬರ್ಲಿ,
ಹೊಟ್ಟೆ ಬೇಡ ಸರ್, ಹೊಟ್ಟೆ ಬೇಡ್ರಿ ಸರ್, ಹೊಟ್ಟೆ ಬೇಡ್ರಿ ಸರ್.
ಸರ್ ನಮಸ್ಕಾರ.
ಹೋಗಿ ಸರ್.
ಸಾವಿರ ಸಾವಿರ ಬಾಲಿ ಅಡಗ್ ಮಾಡ್ತೇನೆ.
ನಿಂದೆಲ್ಲೈತಿ ಬುಕ್?
ಐತ್ರಿ, ಮನ್ಯಾಗ ಐತ್ರಿ. ನಮ್ಮ ಕಾಕ MLA ಅದನ್ರಿ, ಮಾತಾಡ್ರಿ. ಲೈನ್ದಾಗ ಅದ,
ನೋಡಿ
ನಿಮ್ ಕಾಕ ML ಇದ್ರ ನಿನಗಿದ್ದಾನೋ, ನಾವೇನ್ ಮಾಡೋಣ?
ಮಾತಾಡ್ರಿ. ನಮ್ಮ ಕಾಕ MLA ಅದಾನ,
ಮಾತಾಡುದು ನಾವಂಗ.
ಡಾಕ್ಯುಮೆಂಟ್ಸ್ ಮಾತಾಡ್ರಿ ಅವ್ರ ಕಾಕನ್ ಕೂಡ ಮಾತಾಡ್ರಿ.
ಮಾತಾಡ್ತೀರಿಲ್ರಿ? ಇಲ್ಲ ಐತಿ ಪುರುಷ
ಆಯ್ತು ಸರ್, ಸಮ
ಕಟ್ರಲ್ಲ ಪೀಸ್ ಕಟ್ಟರ್ಲಿ,
ಸರ್. ಕಡ್ದಿ ತಡ್ರಿ.
ಏ ಕಟ್ರಲಿ,
ಯಾಕ ಸರ್ ಕಡ್ದಿ ತಡ್ರಿ.
ತಡ್ರಿ ಸರ್, ಹೆಂಗೆ ತುರುಕ್ತೀರಿ?
ಪೀಸ್ ಕಟ್ರಿ ಮತ್ತೆ.
ನಾಟಕ ಮಾಡಕ್ ಹೋಗ್ಬೇಡ್ರಿ ಸೀದಾ.
ತಡ್ರಿ ಒಂದು ಮಿನಿಟ್ ತಡ್ರಿ. ಹತ್ತು ದೋಸ್ತ ಪಟ್ನೆ.
ಹಲೋ ಕಾಕಾರ,
ಹಾಂ
ಹಾ ಹೇಳಪ್ಪ.
ಗಾಡಿ ಹಿಡ್ದಾರ ನೋಡ್ರಿ ಪೊಲೀಸರು, ಮಾತಾಡ್ರಿ ಸ್ವಲ್ಪ.
ಯಾರು ಕೊಡೋರು ಮಾತಾಡ್ತೇನೆ.
ಮಾತಾಡ್ರಿ. ನಮ್ಮ ಕಾಕ, ನಮ್ಮ ಕಾಕ
ಹಲೋ
ಹಲೋ.
ಅಂಜ್ ಬಿಡ್ತಾನ ನೋಡಿ, ಹೆಂಗ ಅನ್ಸ್ತಾನ.
ಹಲೋ, ಯಾರೀ ನೀವು?
ಹಾ, MLA ಸಾಹೇಬ್ರ ಮಾತಾಡೋದು.
ಓ MLA ಏನ್ರಿ?
ಹಾ.
ಇಲ್ಲಿ ರೋಡಿಗೆ ನಿಂತೀನ್ರಿ, ಡಾಂಬರ್ ರೋಡಿಗೆ.
ಹಾ ರೀ.
ಇದು ತೊಂಬರ್ರಿ ಡಾಕ್ಯುಮೆಂಟ್ಸ್ ಗಾಡಿ.
ಹಾ, ಹೋಲ್ ಬಿಡ್ರಿ, ನಮ್ಮ ಹುಡುಗರ್ದ ಬಿಟ್ಟು ಬಿಡ್ರಿ.
ಹಾಂ
ನಿಮ್ಮ ಹುಡುಗರು ಇದ್ರೆ ನಿಮಗಿದ್ದಾವ, ನಮಗಲ್ರಿ. ನಮ್ ಡ್ಯೂಟಿ ನಾವು ಮಾಡಾತ್ತೀವಿ.
MLA ಇದೀನ್ರಿ ನಾ.
ML ಇದ್ರೆ ನಿನಗಿದ್ದೀವೋ ನನಗದೇನು MLA?
ನಮ್ಮ ಹುಡುಗರು ಬಿಟ್ಟು ಬಿಡ್ರಿ.
ಹುಡುಗರು ನಿಮ್ಮ ಹುಡುಗರು ನನಗೆ ಗೊತ್ತಿಲ್ಲ. ಅವ್ರ ಏನ್ರ ಆದ್ರ ಹಂಗ ಹೊಂಟ್ಬಿಟ್ಟಾರ ರೋಡ್ ಮ್ಯಾಗ, ಎತ್ತ ಪೆತ್ತ ಬರ್ತಾರ, ತರಬಿಸಿದ್ರ ನಿಂದ್ರವಲ್ರಿ. ನಮ್ PC ಕಾಲಿಗೆ ಹಾಕ್ಸಿದ್ರು,
ಹೆಲ್ಮೆಟ್ ತೆಳಗೆ ಹೆಲ್ಮೆಟ್ ಹಾಕಿಲ್ರಿ ತೆಳಗ.
ತಪ್ಪ ಮಾಡ್ರೆ.
ತಳಗ ಹೆಲ್ಮೆಟ್ ಹಾಕಿಲ್ಲ ಅವ್ರು.
ಹಾಂ ರೀ,
ಏನು ಮಾತಾಡ್ತಾರ ಇವರು?
ಸರ್, ಕೆಳಗೆ ಹೆಲ್ಮೆಟ್ ಹಾಕ್ಬೇಕೇನ್ರಿ?
ಹಾಂ, ತೆಳಗೆ ಹೆಲ್ಮೆಟ್ ಹಾಕಿಲ್ರಿ.
ಏ ಹಂಗ ಗೊತ್ತಿಲ್ಲ ಅವ್ರಿಗೆ, ಫೀಸ್ ಕಟ್ಟೋಗ ಅಂತ
ಯಾವತ್ತು ರೂಲ್ಸ್
ಅವ್ನು ಅವ್ರು ಹೋಗ್ತಾರಲ್ಲ
ಹೇಳ್ರಿ.
ಏನು ಹೊಸ ಹೊಸ.
ಹೋಲ್ ಬಿಡ್ರಿ, ನಮ್ಮ ಅದ ಹುಡುಗರು.
ಏ ನಿಮ್ಮ ಇದ್ರ ನಾವೇನ್ ಮಾಡೋಣ್ರಿ, ಫೀಸ್ ಕಟ್ಟ ಅಂತ ಹೇಳ್ರಿ.
ಸರ್ MLA ಅದಾರ ಅವರು.
ಸರ್, MLA sir.
ಅಲ್ಲಿ ಕೂಡ ಮಾತಾಡ
ಓಯ್ ಸರ್,
ದೋಸ್ತ
ಈಗ ನೋಡು ಮಕ್ಕಳ, ಯಾ MLA ಬಂದ್ರು
ಸರ, ಸರ ಫೋನ್ ಹೋಗ್ತಾರಲ್ರಿ ಸರ್, ಹೆಂಗ್ರಿ
ಸರ.
ನಮಗ್
ಸರ?
ಏ
ಗೊತ್ತಿಲ್ಲ.
ಐಫೋನ್ ಅದ್ರಿ.
ಕೋರ್ಟ್ನ್ಯಾಗ ದಂಡ ಕಟ್ರಿ.
ಸರ್ ಫೋನ್ ಹೊಡಿತ್ರಿ, ರೊಕ್ಕ ಕೊಡ್ರಿ ಫೋನ್.
ಪಿಸಿ ನಿನಗೆ ಮೊನ್ನೆ ಹೇಳಿ ಇಲ್ಲಿ ಬಿಟ್ಟು ಬಿಡಕ್ಕಿನ.
ಹೆಂಗ್ ಬಿಡಾಕ ಸರ? ಎಷ್ಟು ಚಂದ ಚಂದ ಹುಡುಗ್ಯಾರನ.
ಬಿಡು ಪಾಪ ಹೋಲಿ.
ಎಲ್ಲಿ ಬಿಡ್ರಿ?
ಹಂಗೆ ಹೆಣ್ಮಕ್ಳು ಹಿಡ್ಕೊಂಡು ಕುಂದ್ರಬಾರ್ದು.
ನಿಮ್ಮ ಶೆಡ್ಡಿ ಕಳಿಸ್ಬಿಡ್ಲೇನ್ರಿ?
ಹಂಗಂತಲ್ಲ, ಮನೆಗೆ ಹೋಲೋರ್ ಬಿಡು.
ಕೊಲೆ ಮಾಡಿ ಅಂತ ಒಪ್ಕೊಂಬಿಡು, ಬಿಟ್ಬಿಡ್ತೀನಿ ನಿನ್ನ.
ಪಿಸಿನ ಹೇಳತ್ತೀನಿ ಇಲ್ಲಿ ಬಿಟ್ಟು ಬಿಡು ಅಂತ ಬಿಟ್ಟು ಬಿಡು ಅವ್ರನ್ನ.
ಸರ್ ಹೊಡಿಬ್ಯಾಡ್ರಿ.
ಹೈಯರ್ ಆಫೀಸರ್ ಅಂತ ಹೇಳತ್ತೀನಿ, ಕೈ ಬಿಡು.
ಬ್ಯಾಡ್ರಿ ಸರ.
ನನ್ನ ಮಾತು ಕೇಳ್ತೇವ, ಅವ್ರ ಮಾತು ಕೇಳ್ತೇವ, ಬಿಟ್ಟು ಬಿಡು. ಅವ್ರೇನು ಅಂತ ತಪ್ಪು ಮಾಡಿಲ್ಲ.
ಬ್ಯಾಡ್ರಿ ಸರ, ನಿಮಗೆ ಬಡಿತಾರ್ರಿ ಅವರು.
ನಮ್ಗೆ ಯಾಕೆ ಬಡಿತಾರ ಅವ್ರು? ಪಾಪ ಬಿಟ್ಟು ಬಿಡು ಅಂತ ನಾ ಹೇಳತ್ತೀನಿ. ಕರ್ಕೊಂಡ್ ಹೋಕ್ಕಿನ ಅಕ್ಕನ.
ಸರ್ ಬ್ಯಾಡ್ರಿ.
ಚುಪ್.
ಸರ್ ಬ್ಯಾಡ್ರಿ.
ಆ ಕರ್ಕೊಂಡ್ ಹೋಕ್ಕಿನಿ.
ಸರ್ ಆ ಕೇಸ್ ಏನು ಮಾಡ್ರಿ ಮತ್ ನಾ?
ಕೇಸ ಹುಡುಗನ ಮ್ಯಾಗೆಲ್ಲ ಹಾಕು.
ಆ ಹುಡುಗ ಮ್ಯಾಕ್ಲ್ರಿ?
ಹಾ ಹಾಕು.
ಸರ ಸರ್ ಏನು ಗೊತ್ತು ನೀನು ಕೊಲೆ ಬಗ್ಗೆ?
ಸರ್, ನಾ ಏನು ಹೇಳತ್ತೀನಿ ರೀ, ಮೊನ್ನೆ ಸುಟ್ಟು ಅದೇ ಹೇಳತ್ತೀನಿ. ಆಕಿ ಭಾಳ ಡೇಂಜರ್ ಅದಾಳ್ರಿ.
ಆಕಿಗಿಂತ ನೀನ ಮಗನ ಡೇಂಜರ್ ಅದಿ.
ನಾ ಡೇಂಜರ್ ಏನನ್ನೋದು ಇಡೀ ಕರ್ನಾಟಕ ಗೊತ್ತದ ಸರ್. ಆಕಿ ಡೇಂಜರ್ ಅದಾಳ ನಮ್ಮ ಮನೆಯವ್ರ ಗಟ್ಟೆ ಗೊತ್ತದ ರೀ.
ನನಗೆ ನಿನ್ನ ಮ್ಯಾಗ ಗೊತ್ತಾಗತೈತಿ, ಡೌಟ್ ಬರತೈತಿ.
ನಾ ಏನು ಮಾಡೀನಿ ರೀ?
ಆ ಕೊಲೆಗೆ ನೀನೇ ಇರ್ಬೇಕಾದ್ರಾಗ ಏನ್ರ.
ಆಯ್ತು, ಕಂಡು ಹಿಡೀರಿ, ನಾನು ಕಂಡು ಹಿಡಿ ಶಿಕ್ಷೆ ಕೊಡಿಸ್ರಿ ಸರ.
ಕಣ್ ಹಿಡಿತೀನಿ.
ನಾ ಹೇಳೋದು ಕೇಳ್ರಿ, ಅವ್ರಿಗೆ ಗೊತ್ತಿಲ್ಲ, ಪಕ್ಕ ಹೇಳತ್ತೀನಿ, ಆಕಿನೇ ಮಾಡ್ಸೋರು.
ಇದು ಸಾಕ್ಷಿ ಅವ್ರ ಮನೆ ಮಗಳಾಗಿರ್ತಾರೆ, ಸಾಕ್ಷಿ ಹೇಳಕ್ ಬಂದಾರ, ಅವ್ರ ಮ್ಯಾಗೆ ಅನ್ಮನ್ ಪಟ್ರ.
ಹಾಂ, ಯಾರು ಹೇಳಕ್ ಬಂದಿರ್ತಾರ ಅವ್ರು?
ಅಕ್ಕಿ ಅಂತ ಹೆಣ್ಮಗಳು ಅಲ್ಲ ಅಕ್ಕಿ, ಶಾಣೆ ಹೆಣ್ಮಗಳದ ಆಕಿ.
ಆ ಬಾ ಬಾ ಬಾ, ಬೂಚ್ ಬಡಿತಾಳ ಬೂಚ.
ಏನ್ ಬೂಚ್ ಬಡಿತಾಳ ನೀನ್
ಹಾಂ, ನೋಡಕತ್ತಾಳ.
ಅಕ್ಕೆ ಅಕ್ಕೆ ಅಂತ ಹೆಣ್ಮಗಳು ಅಲ್ರಿ ನಿಮ್ಮ ಮಾವ ಆಕಿ.
ನೋಡಿ ಏನ? ಏ ಯಾಕೆ ಪಿಸಿ
ಆಯ್ತಾ, ನಿಮ್ಮ ಪಿಸಿನ ಹೇಳತ್ತ ನೋಡ್ರಿ ಸರ.
Sorry sir, sorry sir, sorry sorry.
ಭಾಳ ಡೇಂಜರ್ ಏನು ಮಾಡ್ದಾಳ್ರಿ, ಹೇಳೋದು ತಿಳ್ಕೊರಿ, ಅರ್ಥ ಮಾಡ್ಕೋರಿ
ಇಲ್ರಿ, ಅಕ್ಕಿ ನೋಡಿದ ಅಂತ ಹೆಣ್ಮಗಳು ಅಲ್ರಿ ಅಕ್ಕಿ.
ಸರ.